ನೀನೇ ಸಾಕಿದ ಗಿಳಿ.
ಓ ಸೂಪರ್ ಅಣ್ಣ, ಹಂಸಲೇಖನು ಹಿಂಗ್ ಆಡಲ್ಲ.
ಮಗ ಇನ್ನೊಂದು ಗೊತ್ತಾ? ಹನಿ ಹನಿ ಸೇರಿದರೆ ಹಳ್ಳ, ತೆನೆ ತೆನೆ ಸೇರಿದರೆ ಬಳ್ಳ. ಬಳ್ಳ ಅಂದ್ರೆ ಏನು?
ಬರಲ್ಲ.
ನೀರು. ಹಾ, ಔಷಧಿ ಹೊಡೆಯೋದಾ
ಹೌದೌದು, ಎಲ್ಲ ಕೃಷಿಗೆ.
ಕೃಷಿಗೆ? ಹೌದಾ, ಗೊತ್ತು. ಎಷ್ಟು ಚೆನ್ನಾಗಿರ್ತದಲ್ಲೋ ಇದರಲ್ಲಿ ಫೋನಲ್ಲಿ. ಹಾ, ಹೇಳ್ತೀನಿ ಕೇಳು. I T ಗಿಟಿ ಎಲ್ಲ ಬಿಟ್ಬಿಟ್ಟು, ಕೆಲಸ ಬಿಟ್ಬಿಟ್ಟು ಹಸು ಮೇಯಿಸಿದ್ರೆ ಎಷ್ಟು ದುಡ್ಡು ಆಗುತ್ತೆ ಗೊತ್ತಾ?
ನಾನು ಕುರಿ ಮೇಯಿಸ್ತೀನಿ.
ನಾನು ಎಮ್ಮೆ ಮೇಯಿಸ್ತೀನಿ, ನೀನೇನ್ ಮೇಯಿಸ್ತೀಯೋ? ಇಬ್ರನ್ನ ಮೇಯಿಸ್ತೀನಿ. ಅಣ್ಣ ಏನ್ ಕರೆದು ಹೈಟು ಸಿಕ್ಸ್ ಫೀಟ್ ಐತಾ? ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Mr Macha ಮಾಡ್ತಿರುವ ನಮಸ್ಕಾರಗಳು ಗೈಸ್. ಇವತ್ತು ನಾವು ಕೃಷಿ ಮೇಳಕ್ಕೆ ಬಂದಿದ್ದೀವಿ ಜಿ ಕೆ ವಿ ಕೆಗೆ. ಸೊ ತಾವಿಲ್ಲಿ ನೋಡ್ಬೋದು ಬಸ್ಗಳೆಲ್ಲ ಬರ್ತಿದ್ದಾವೆ. ಸೊ ಬನ್ನಿ ಹೋಗೋಣ, ನೋಡೋಣ ಯಾವ ಥರ ಇದೆ ಕೃಷಿ ಮೇಳ ಅಂತಂದ್ಬಿಟ್ಟು. ನಾನು ಬರ್ತಾ ಇರೋ third day, first day second day ಬರೋಕ್ಕಾಗಿಲ್ಲ, ಯಾಕೆಂದರೆ ಆಫೀಸ್ ಇತ್ತು, ಅದಕ್ಕೆ ಬರೋಕ್ಕಾಗಿಲ್ಲ. ಸೊ ಇವತ್ತು ಒಂದು ನೋಡ್ಕೊಂಡು ಬರೋಣ ಅಂತ ಬಂದಿದ್ದೀವಿ. ಏನೋ ಶ್ರೇಯಸ್ ಹೇಳೋ, ಏನೈತಿ, ಯಾವ ಥರ ಇದೆ G K V K?
ಏನೇ
Day
ನೋಡ್ಬೇಕು, ಇವಾಗ ಫಸ್ಟ್ ಟೈಮ್ ಬಂದಿರೋದು ಇವಾಗ.
ಫಸ್ಟ್ ಟೈಮ್ ಬಂದಿರೋದಾ?
ಮೇನ್ ಗೇಟ್ ಹೋಗಕ್ಕೆ ಯೆಲ್ಲೋ ಕಲರ್ ಬಸ್ಸಸ್ ಇರುತ್ತೆ, ಯೂನಿವರ್ಸಿಟಿ ಬಸ್ಸಸ್ ಇರುತ್ತೆ, ಅಲ್ಲಿ ಬರ್ಬೇಕು ಎಲ್ರು.
ಆಯ್ತು ಮೇಡಮ್.
ಮೇನ್ ಗೇಟ್ ಹೋಗೋರ್ಗೆ ಅಲ್ಲಿ ರೋಡ್ ಬೇಗ ಕ್ರಾಸ್ ಕ್ರಾಸ್ ಮಾಡಿ, ಅಲ್ಲಿ ಟ್ರಾಫಿಕ್ ಜಾಮ್ ಆಗುತ್ತೆ ಹಿಂದೆ. ಟೂ ವೀಲರ್ಸ್ ಆ ಕಡೆ ಹೋಗಂಗಿಲ್ಲ ಅಣ್ಣ, ಟೂ ವೀಲರ್ಸ್ ಆ ಕಡೆ ಹೋಗಲ್ಲ, ಅಲ್ಲಿ ಬಿಡಲ್ಲ. ಈ ಕಡೆ ಸೈಡಿಂದ ಹೋಗಿ, ಆ ಕಡೆ ಬಿಡಲ್ಲ, ಟೂ ವೀಲರ್ಸ್ ಯಾರಿಗೂ ಬಿಡಲ್ಲ. ಎಕ್ಸಿಟ್ ಇರೋದು ಒಂದೇ, ಆ ಕಡೆ ಸೈಡಿಂದ ಹೋಗಿ. ಎಲ್ಲ ಆ ಕಡೆ ಸೈಡಿಂದ ಹೋಗಿ.
ಮಗ ಇನ್ನೊಂದು ಗೊತ್ತಾ? ಹನಿ ಹನಿ ಸೇರಿದರೆ ಹಳ್ಳ, ತೆನೆ ತೆನೆ ಸೇರಿದರೆ ಬಳ್ಳ. ಬಳ್ಳ ಅಂದ್ರೆ ಏನು? ನೀನೇ ಸಾಕಿದ ಗಿಳಿ.
ಓ ಸೂಪರ್ ಅಣ್ಣ, ಹಂಸಲೇಖನು ಹಿಂಗ್ ಆಡಲ್ಲ.
ಏನೋ ಇಷ್ಟು ಜನ ಅವ್ರೆ ಇಲ್ಲಿ,
ಬೇಗ ಕ್ರಾಸ್ ಮಾಡಿ. ಮೇನ್ ಗೇಟ್ ಹೋಗೋರ್ಗೆ
ಜನಸಾಗರ ತುಂಬೈತಲ್ಲೋ. ಯಾವುದು ವಾಶ್ರೂಮ್?
ಅದು ಅಲ್ಲಿ ಅಲ್ಲಿ ಅಲ್ಗೋಗೋಣ ಅಂತ ಉಲ್ಟಾ ಹಿಂಗೆ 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 ಅಲ್ಲಿ
ಅಣ್ಣ ಫ್ರೀನಾ? ಫ್ರೀನಾ? ಮತ್ತೆ ದುಡ್ಡು ಕೊಡ್ಬೇಕಾ? ನಾ ಫ್ರೀ ಅನ್ಕೊಂಡಿ ಮಾರೆ, ಫ್ರೀ ಅನ್ಕೊಂಡು.
ಪ್ಯಾಂಟ್ ಉದ್ರತಾಯ್ತು.
ಉದ್ರದೈತೆ ಪ್ಯಾಂಟು, ಬೆಲ್ಟ್ ಹಾಕಿಲ್ವ? ಎಲ್ಲ ಬರ್ತಿದಾರೆ ನೋಡಿ ಗೈಸ್, ಸ್ಕೂಲ್ ಹುಡುಗಿರೆಲ್ಲ ಏನೋ ಕಲಿಬೇಕು, ಕೃಷಿ ಮಾಡ್ಬೇಕು. ಗೈಸ್ ಏನ್ ಗೊತ್ತಾ, ಕೃಷಿ ಮಾಡ್ಬೇಕು ಅನ್ನೋರು ಇಲ್ಲಿ ಜಿ ಕೆ ವಿ ಕೆ ಬಂದ್ಬಿಟ್ಟು ಒಂದ್ಸತಿ ವಿಸಿಟ್ ಮಾಡಿ ಹೋಗಿ. ನಾಳೆ ಲಾಸ್ಟು ಸಂಡೇ.
ಏ ಇಲ್ಲಿರೋರು ಎಲ್ಲರಿಗೂ ಮಾಡ್ಕೊ ಬಂದ್ಬಿಡು, ಸಬ್ಸ್ಕ್ರೈಬ್ ಮಾಡ್ಕೊ ಬಂದ್ಬಿಡು.
ಸೊ ಗೈಸ್, ನಾವು ಅಲ್ಲಿಂದ ಇಲ್ಲಿಲ್ಲ ಅಂತಂದ್ರೆ ಒಂದು ಫೈವ್ ಹಂಡ್ರೆಡ್ ಮೀಟರ್ ಇದೆ. ಅಲ್ಲಿಂದ ನಾವು ಇಲ್ಲಿ ಬರಬೇಕು ಅಂತಂದ್ರೆ ಏ ಎರಡು ಕಿಲೋಮೀಟರ್ ಅಲ್ಲಿ. ಏ
ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ತೀಯಲ್ಲ
ಸ್ಟಾರ್ಟ್ ನೋಡಿ ಗೈಸ್, ಪ್ರದರ್ಶನಗಳು, ವಸ್ತು ಪ್ರದರ್ಶನಗಳು ಸ್ಟಾರ್ಟ್ ಆಗ್ತಾವೆ ಇಲ್ಲಿಂದ. ಏನ್ ಬರೀ ಸೀಟ್ ವಿಜಿಲ್ ಹೊಡಿತಾನೆ ಅವ್ರೆ.
ಮಾರ, ಹೆಂಗ ಹೋಗೋಣಲ್ಲಿ?
ಫಸ್ಟ್ ನೋಡಿ ಇಲ್ಲಿಂದ. ಏ ಸೈಡಾಗ
ಏ ಹಿಂಗೆ ಹೋಗೋಣ ಬರಲ್ಲ.
ಎತ್ತಿನ ಬಂಡಿ ಆಕ್ಚುಲಿ ಊಟ ಎಲ್ಲ ಸಿಗುತ್ತಂತೆ.
ಎತ್ತಿನ ಬಂಡಿ ಎಲ್ಲೋಯ್ತು, ಬರೀ ಎತ್ತ ಅಷ್ಟೇ.
ಏ ಎತ್ತಿನ ಬಂಡಿ, ಏ ಎತ್ತಿ, ಹಾ ಎತ್ತಿನ ಬಂಡಿ ಇಲ್ಲ ಗುರು ಇದು. ಅದೇ ಅಂತ ನೇಗಿಲು ಹೊಡೆಯೋದು, ನೇಗಿಲು ಹೊಡೆಯೋದು ನೋಡಿ. ಫ್ರಂಟ್ ಗೇಟಿಂದ ಕರ್ಕೊಂಡು ಹೋಗು ಅಂತಂದ್ರೆ ನನ್ನ ಮಗ ಬ್ಯಾಕ್ ಗೇಟಿಂದ ಕರ್ಕೊಂಡು ಹೋಗ್ತಾವನೆ. ಅಲ್ಲೆಲ್ಲ ಹಾ ಊಟ ಮುಖ್ಯ ಅಂತ.
ಊಟ ಮುಖ್ಯ, ಹೊಟ್ಟೆಗೆ ಬಿದ್ಮೇಲೆ ಎಲ್ಲ.
ನನ್ನ ಮಗಳೇ ನೀನು ಎಲ್ಲೆಲ್ಲ ಏ ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದ.
ತಿನ್ನುವ ಮನಸ್ಸುಂಟು, ಆದ್ರೆ ಜೋಬಲ್ಲಿ ದುಡ್ಡಿಲ್ಲ. ಏ
ಏನ ಇದೆಲ್ಲ ಫ್ರೀನಾ ಮಾಮ? ಇದೆಲ್ಲ ಫ್ರೀನಾ ಇವತ್ತು
ಏ ಮಟನ್ ಬಿರಿಯಾನಿ ಒನ್ ಸಿಕ್ಸ್ಟಿ.
ಮಾಮ? ಏನ್ ಬರೋ ಫುಡ್ ಐತೆ ಗಾಯ್ಸ್. ಬಂದ್ಬಿಟ್ಟು ಪ್ರದರ್ಶನ ನೋಡೋಣ ಅಂದ್ರೆ ಬರೀ ತಿನ್ನೋದೇ ಯೋಚನೆ ಮಾಡ್ತಾವ್ರೆ. ಬಂದ ತಕ್ಷಣ ಪ್ರಮೋಷನ್ ಮಾಡ್ತಿದ್ದಾರೆ. ಫ್ರೀನೇರಾ ಎಲ್ಲ ಕಡೆ ಫ್ರೀ ಫ್ರೀ ಅನು.
ಏ ಎಲ್ಲ ಏನೋ ಆ ಮಶ್ರೂಮ್ ಬಿರಿಯಾನಿ,
ಏ ಬರೀ ಊಟನೇ ಐತಲ್ಲ ಅಲ್ಲಿ, ವಸ್ತು ಪ್ರದರ್ಶನ ಇಲ್ಲಿ
ಆಹಾರ ಮಳಿಗೆ, ಫುಡ್ ಕೋರ್ಟ್ ಮಚ್ಚ. ಇಷ್ಟು ಫುಡ್ ಕೋರ್ಟ್ ಇದು ನೋಡು, ಅಲ್ಲಿಂದ ಇಲ್ಲಿಂದ ಇಷ್ಟು ಫುಡ್ ಕೋರ್ಟ್.
ಫುಡ್ ಕೋರ್ಟ್ ಐತೆ ಫುಲ್ಲು.
ನಾವು ಆ ಕಡೆ ಹೋಗ್ಬೇಕು.
ಗಾಯ್ಸ್ ಫಸ್ಟ್ ಸ್ಟಾರ್ಟಿಂಗ್ ಫುಡ್ ಕೋರ್ಟ್ ಬಂದಿದೀವಿ ನೋಡಿ.
ಎಲ್ಲ ಜನ ಊಟ ಮಾಡ್ತಾವ್ರ ನೋಡು.
ಒಳ್ಳೆ ಊಟ ಮಾರ್ರೆ ಅದ.
ಫುಡ್ ಕೋರ್ಟ್ ಇದು.
ನಂದಿನಿ ಇದ ಇದು, ನಂದಿನಿ ಸ್ಟಾಲ್.
ನಂದಿನಿ ಐತೆ, ಬಂಗಾರಪೇಟೆ ಚಾಟ್ಸ್ ಇದೆ, ಐಸ್ ಕ್ರೀಮ್ಗಳು
ಎಲ್ಲ ಏ ಎಲ್ಲಾನೇ ಐತೆ ಇಲ್ಲಿ. ಎಲ್ಲ ಮಧುರ್ ಕೆಫೆ ಎಲ್ಲಾ ಬ್ರ್ಯಾಂಡ್ ತಂದಿದ್ದಾರೆ ಗುರು ಇಲ್ಲಿ ಕೃಷಿ ಮೇಳಕ್ಕೆ.
ಯಾವ್ಯಾವ ಬ್ರ್ಯಾಂಡ್ ಇದೆ ಎಲ್ಲ ಐತೆ ಇಲ್ಲಿ.
ಇವ ನೋಡಿ ಇಲ್ಲಿ ಆಹಾರ ಮಳಿಗೆ, ಫುಡ್ ಕೋರ್ಟ್.
ನಾವು ಉಲ್ಟಾ ಬರ್ತಾ ಇದೀವಿ ಕಣೋ, ಆ ಕಡೆಯಿಂದ ಬರ್ಬೇಕು ನೋಡಿ.
ಹಾ ಹೌದು, ಹರೀಶ ಯಾರ ಕರೀತಾರ ನೋಡು.
ಬ್ಯಾಕ್ ಕ್ಯಾಮ್ರಾ ಆಯ್ತಾ? ಉಲ್ಟಾ ಸಂಗ್ ನಮ್ಮನ್ ತೋರ್ಸು.
ಏ ಅವಳು ಅವಳು ಕಾಣಿಸ್ತಾ ಇಲ್ಲ. ಓ ಗೈಸ್, ಇಲ್ಲಿಂದ ಸ್ಟಾರ್ಟ್ ಆಗತ್ತೆ ಕೃಷಿ ಮೇಳ.
ಏಯ್ ಫುಲ್ ಕೃಷಿ ಮೇಳನೇ ಕಣ ಇದು.
ಆ ಕೃಷಿ ಮೇಳನೇ ಅಲ್ಲಿ ಫುಡ್ ಕೋರ್ಟ್ ಆಯ್ತು.
ಹಾ ಇದು ಹಿಂದೆ ಇರೋದು ಫುಡ್ ಕೋರ್ಟ್, ಆ ಇಲ್ಲಿಂದ ಇದು ಟ್ರ್ಯಾಕ್ಟರ್ಗಳು,
ಹಾ ಅಲ್ಲೋಡ್ ಮಗ, ಅದು ಏನೋ ಅರ್ಥ ಐತಲ್ಲ.
ನೀರು, ಅದು ನೀರು ಬೋರ್ವೆಲ್,
ಹಾ, ಬೋರ್ವೆಲ್ಲ ಸೋಲಾರ್ ಇದು. ಇದಾದ್ಮೇಲೆ ಇಲ್ಲಿ ಏನೋ ನೀರು ಬೀಳ್ತೈತಪ್ಪ, ಚಿಮ್ತೈತಿ. ಏನಿದು?
ಬೋರ್
ಬೋರ್ವೆಲ್ ನೀರು.
ಈ ಕಡೆ ಬರತ್ತೆ.
ಮಗ ಅವ್ರ ಮೇಲೆ ಬರ್ತಾ ಏನು ಕೇಳಿಸ್ತಾ ಇಲ್ಲ, ನನ್ನ ಹತ್ರ ಮೈಕ್ ಇಲ್ಲ. ಸೊ ಇದು ಯಾವ್ದೋ ಬರೋ S T V agri technology ಅಂತೆ. ಇಲ್ಲೇನೈತೆ ನೋಡ್ಬೇಕು. ಬರ್ರೋ ಹೇಳ್ರೋ ಏನಾದ್ರು.
ಅಗ್ರೋನೆ ಅಂತ ಹೇಳಿದ್ ನಾನು.
ಗೈಸ್ ಎಲ್ಲ ಇದು ಟ್ರ್ಯಾಕ್ಟರ್ ಅನ್ಕೋತೀನಲ್ಲ. ಏ ನೀ ಬಿತ್ತೋದೆಲ್ಲ ಗೊತ್ತಾಗ್ತಿಲ್ವೇನೋ ಹಂಗೆ? ಲೋ ಎಲ್ಲ ಬಿತ್ತೋದೆಲ್ಲ ನೋಡಲಿ, ಕಾಣಿಸ್ತಾ ಇಲ್ವಾ? ಅಲ್ಲಿ ನೋಡು.
ಎಲ್ಲಾ ಇರುತ್ತೆ, ಮಲ್ಟಿ ಯೂಸ್. ಪೂರ್ಣ ದರ ಒಂದ್ ಲಕ್ಷದ ಮೂವತ್ತು ಸಾವಿರ, ಒಂದ್ ಲಕ್ಷದ ಮೂವತ್ತು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ. ಹಂಗೆ ಕ್ಲಿಕ್ ಮಾಡು ಫೋಟೋಸು, ಸೈಡಲ್ಲಿ ಮೂವ್ ಮಾಡಿ ಇದಾಗ್ಬಿಡ್ತದೆ.
ಗೈಸ್ ಡಬಲ್ ಡ್ರಾಫ್ಟು ಎಷ್ಟು? ಏ ಎಷ್ಟು ಇದು? ಒಂದ್ ಲಕ್ಷ ಐವತ್ತೈದು ಸಾವಿರ. ಏನ್ ಕೆಲಸ ಮಾಡುತ್ತಂದ್ರೆ ಇದು ಈಗ ಗೊತ್ತಿಲ್ಲ. ಸೊ ಬನ್ನಿ ಹೋಗೋಣ ಇಲ್ಲಿಂದ ಸ್ಟಾರ್ಟ್. ಇಲ್ಲಿ ಏನ್ ಕೆಲಸ ಮಾಡ್ತಾವ ಅಂತ ನೀವು ಕಮೆಂಟಲ್ಲಿ ಹೇಳಿ, ಏನಕ್ಕೆ ಹಾಕ್ತಾರ ಅಂದ್ಬಿಟ್ಟು ಕಮೆಂಟ್ ಮೇಲೆ ಹೇಳಿ.
ಅಲ್ಲಿದೆ ಇದು ಡ್ರಿಲ್ಲಿಂಗ್ ಮಿಷಿನ್ಸ್, ದರ್ಗಾಸ.
ಅಣ್ಣ ಏನಕ್ಕೆ ಯೂಸ್ ಆಗ್ತದಲ್ಲ ಇದು? ಔಷಧಿ ಹೊಡೆಯೋದಾ
ಹೌದೌದು, ಎಲ್ಲ ಕೃಷಿಗೆ.
ಕೃಷಿಗೆ? ಹೌದಾ, ಗೊತ್ತು.
ಎಂಟೂವರೆ ಸಾವಿರ
ಇದು ಇದು ಎಷ್ಟು ಇದು ಬ್ಯಾಟ್ರಿ ಸ್ಪ್ರೇ ಎಷ್ಟು?
ಬ್ಯಾಟ್ರಿ ಸ್ಪ್ರೇ ಇರೋದು. ಮೂರು ಸಾವಿರದ ನಾನ್ನೂರು ರೂಪಾಯಿ. Twelve hours twelve amps double motor.
Okay, ಒಂದ್ಸತಿ ಫಿಲ್ ಮಾಡಿದ್ರೆ ಎಷ್ಟು ಎಕರೆ ಆಗುತ್ತೆ ಇದು? ಒಂದು ಅರ್ಧ ಎಕರೆ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಒಂದ್ಸತಿ ಚಾರ್ಜಿಂಗ್ ಹಾಕಿದ್ರೆ ಇಪ್ಪತ್ತೈದರಿಂದ ಮೂವತ್ತು ಟ್ಯಾಂಕ್ ಕುಡಿತದೆ.
ಹಾಂ, ಹೌದಾ
ಬ್ಯಾಟ್ರಿ.
ಅಣ್ಣ? ಇದೇನು ಇದು ಏನಂತಾರೆ ಅದಕ್ಕೆ? ಜನರೇಟರು ಸ್ಪ್ರೇ ಅದು.
ಸ್ಪ್ರೇಯರ್,
ಇದು ಏನಕ್ಕೆ ಕೆಲಸ?
ಔಷಧಿ ಔಷಧಿ sprayer,
Jet, water jet,
What
sprayer Sir ಅದು.
water service.
ಏನು ಕೆಲಸ? ಏನಕ್ಕೆ?
ಔಷಧಿ ಔಷಧಿ ಹೊಡೆಯೋದು, ಔಷಧಿ ಹೊಡೆಯೋದು.
ಔಷಧಿ ಹೊಡೆಯೋದಾ
ಐವತ್ತಡಿ ಡಿಸ್ಟೆನ್ಸ್ವರೆಗೂ ಎತ್ಕೊಂಡು ಪೈಪಲ್ಲಿ ಸ್ಪ್ರೇ ಮಾಡೋದು.
ಸ್ಪ್ರೇ ಮಾಡೋಕ್ಕೆ?
ಅದೇದಲ್ಲ.
ಇದು ವಾಟರ್ ಸರ್ವಿಸ್ ಮಾಡೋದು ಗಾಡಿ.
ವಾಟರ್ ಪಂಪ್ ಮಾಡೋದು ಗೈಸ್ ಇದು ನೋಡಿ, ಅವ್ರು ಹೇಳಿದ್ರಲ್ಲ ಇವಾಗ ಅದೇ
ಏ, ಇದು ವಾಟರ್ ಸರ್ವಿಸ್ ಮಾಡೋದು, ಅದು ದೊಡ್ಡದು ವಾಟರ್ ಪಂಪ್ ಸರ್ವಿಸ್ ಮಾಡೋದು.
ಪಂಪ್ ಅದು.
ಗಾಡಿ ಗಾಡಿ ಯಾವುದು ಇದ ಎಲ್ಲ ಅದೇ ಕಣ, ವಾಟರ್ ಎಲ್ಲ ವಾಟರ್.
ಏ ಇದು ಡ್ರಿಲ್ ಮಾಡೋದು ಇದು, ನೆಲ ಎಲ್ಲ ಸ್ವಲ್ಪ ಇದು ಮಾಡೋದು
ಏ, ಅದೆಲ್ಲ ಕಣಲ್ಲ, ಇದು ಅದು
ಅದೇನೋ ಅದಕ್ಕೆ ಇದು ಹಾಕ್ತಾರೆ, ಏನೋ ಗೊತ್ತಿಲ್ಲ.
ಗುಂಡಿ ಹೊಡೆಯೋದು.
ಗುಂಡಿ ಹೊಡಿಯೋದ ಎಲ್ಲೋ ಎಲ್ಲೋ ಪಶುಸಂಗೋಪನೆ ಎಂಟ್ರಿ ಕೊಡ್ತಾ ಇದೀವಿ. ಅಲ್ಲ, ಅಲ್ಲೆಲ್ಲ ಅನಿಮಲ್ ಇರ್ತಾವ, ಎನಿಮಲ್ಸಾ?
ಹೋಗೋಣ ಮೇನ್ ರೋಡ್.
ಏನ್ ಜನನೋ ಏನು ಮಚ್ಚಿ ಲೋಕನ ಇದು?
ಮೀನುಗಳು.
ಮೀನುಗಳ, ತಳಿ ತಳಿ ಮೀನುಗಳ. ಗೈಸ್ ಸಿಕ್ಕಾಪಟ್ಟೆ ರಶ್ ಇದೆ ನೋಡಿ ಇಲ್ಲಿ.
ಕಾಣಿಸೋದಿಲ್ಲ ಕಣಲ್ಲಿ. ಏ ಬಾತ್ಕೊಳ್ಳಿ. ಏನ್ ಬಾಕ್ಸ್ ಇರೋದು?
ಇದು ಅದು ಕಡಕ್ನಾಥ್ ಅಂತ
ದೊಡ್ಡ ಕೋಳಿ ತೂಕದ ಲೆಕ್ಕ ಕೊಡ್ತಾರಲ್ಲಿ.
ಬ್ಲಾಕ್ ಕೋಳಿ ಬರುತ್ತೆ ಗೊತ್ತಾ?
ಹಾ
ಅದು ಇದು ನೋಡು.
ಅಯ್ಯ ಹಳ್ಳಿಕಾರ. ಏ ಅದು ಇದು ಇದು ಜರ್ಸಿ ಏನೋ ಅದು.
ಏನದು ರೇಟ್?
ಅಷ್ಟೇ ಕತೆ. ಏನಂತ ತಾತ, ಏನ್ ಹೇಳ್ತೀರಾ? ಏನ್ ಹೇಳಲ್ಲ ನನಗೆ. ಎಷ್ಟು ರಶ್ ಇದೆ ನೋಡಿ ಗಾಯ್ಸ್, ಹೆಂಗ್ ಹೋಗ್ತಾ ಇದೀನಿ, ಎಷ್ಟು ಕಷ್ಟಪಡ್ತೀನಿ ವಿಡಿಯೋ ಮಾಡಕ್ಕೆ. ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಗೈಸ್ ಇವೆಲ್ಲ ಮೂರಗಳು.
ಮಗ ಕೃಷ್ಣ ನಿನ್ನೆ ಕಳ್ಬಿಟ್ಟವ್ರೆ, ನಿನ್ನೆ ಕಲ್ಬಿಟ್ಟವ್ರೆ ನಿನ್ನೆ.
ಏನು ಹಾ ಹೇಳ್ತೀನಿ ಕೇಳು, I T ಗಿಟಿ ಎಲ್ಲ ಬಿಟ್ಬಿಟ್ಟು ಕೆಲಸ ಬಿಟ್ಬಿಟ್ಟು ಹಸು ಮೇಯಿಸಿದ್ರೆ ಎಷ್ಟು ದುಡ್ಡು ಆಗುತ್ತೆ ಗೊತ್ತಾ?
ನಾನು ಕುರಿ ಮೇಯಿಸ್ತೀನಿ,
ನಾನು ಎಮ್ಮೆ ಮೇಯಿಸ್ತೀನಿ, ನೀನ್ ಮೇಯಿಸ್ತೀಯೋ?
ಇಬ್ರನ್ನ ಮೇಯಿಸ್ತೀನಿ.
ಇಷ್ಟು ಹೈಟ್ ಐತ್ ಗುರು. ಅಣ್ಣ ಏನ್ ಕರ ಇದು ಹೈಟು ಸಿಕ್ಸ್ ಫೀಟ್ ಐತಾ?
ಸೋಲಾರ್ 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 ಏ ಸೋಲಾರ್ ಮಾರಕಲ್ಲ ಕಣ, ಇವ್ರು ಕರೆಂಟ್ ಬೇಕು ಅಂತ ಇವ್ರು ಹಾಕೊಂಡಿರೋದು.
ಸೋಲಾರಿಂದ.
ಐಸ ತಿಂತ್ಯಾ ಬಿರಿಯಾನಿ?
ಗೈಸ್, ಇವಾಗ ಫುಡ್ ಕೋರ್ಟ್ ಬಂದಿದ್ದೀವಿ, ಆ, ಏನೋ ತಿನ್ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಟೈಮ್ ಆಯಿತು. ಏನು ತಿನ್ನೋಣ? ಯಾವ ಬಿರಿಯಾನಿ?
ಚಿಕನ್ ಬಿರಿಯಾನಿ
ಕುಷ್ಕ ಮತ್ತೆ ಕಬಾಬ್ ತಿನ್ನೋಣ ಅಂತಿದ್ದೀನಿ ನಾನು. ನೀನು?
ಯಾವುದೋ ಒಂದು ಒಟ್ಟ ತಿನ್ಕೊಂಡು
ಏ, ಹೊಸಕೋಟೆ ದಮ್ ಬಿರಿಯಾನಿ ಅಂತ ಗುರು ಇಲ್ಲಿ. ಫೇಕಾ ನಿಜನಾ?
ಅವನಿಗೆ
ಯಾವ ನೀ ಗೊತ್ತು.
ಹಾಕ್ಸ್ಕೊಳ್ಳೋಣ ಬಾ.
ಗಾಯ್ಸ್, ನಾವು ಫೈನಲಿ ಏನೂ ತಿಂದಿಲ್ಲ because of ಏನು ಹೇಳೋ, ನೆಟ್ವರ್ಕ್ ಇಶ್ಯೂ ಇದೆ.
ನೆಟ್ವರ್ಕ್ ಇಶ್ಯೂ ಇದು, ಫೋನ್ ಪೇನೇ ಆಗ್ತಿಲ್ಲ.
ನೀವು ನೆಕ್ಸ್ಟ್ ಟೈಮ್ ಅದು ಬರಬೇಕಾದ್ರೂ ಕ್ಯಾಶ್ ತೊಗೊಂಬನ್ನಿ. ನೆಟ್ವರ್ಕ್ ಇಶ್ಯೂ ಇದೆ ಇಲ್ಲಿ. ಸೊ ಜಾಮರ್ ಹಾಕಿದಾರೋ ಏನೋ ಹಾಕಿದಾರೋ ಗೊತ್ತಿಲ್ಲ. ಬಟ್ ಏನಂದರೆ ನೆಟ್ವರ್ಕ್ ಬರ್ತಿಲ್ಲ, ಫೋನ್ ಪೇ ಎಲ್ಲ ವರ್ಕ್ ಆಗಲ್ಲ. ನೀವು ಕ್ಯಾಶ್ ತೊಗೊಂಬರ್ಬೇಕು ಅಷ್ಟೇ. ಇಷ್ಟು ಹೇಳ್ತಾ ನಿಮ್ಮ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ, ಜೈ ಏನೋ ಜೈ ಕೃಷಿ ಮೇಳ.
ಜೈ ಕೃಷಿ ಮೇಳ.
I like this bro.